ಬಗ್ಗೆ ನಾವು ನಾಳೆ.
ನಾವು ಅದು ವರದಿ ಕೊಡ್ಬೇಕಂತ ನಾಳೆ ತಿಳಿಸ್ತೀವಿ ತಮಗೆ. ಯಾಕಂದ್ರೆ ಈ ಕರಾಳ ಕಾನೂನು ರದ್ದಾಗಬೇಕು ಮತ್ತು ಇದು ಪೂರ್ಣ ಪ್ರಮಾಣ ರಾಜ್ಯ ಮಟ್ಟದ ವ್ಯಾಪ್ತಿಯಲ್ಲಿ ಇದೊಂದು ಪ್ರವಾಸ ಆದ ನಂತರ ಕೊನೆಗೆ ನಾವು ದಾವಣಗೆರೆಯಲ್ಲಿ ಒಂದು ದೊಡ್ಡ ಬರುತ್ತೆ ದೊಡ್ಡ ಒಂದು ಸಮಾವೇಶ ಮಾಡ್ತೀವಿ. ಭಾರತೀಯ ಜನತಾ ಪಾರ್ಟಿ ನೇತೃತ್ವದಲ್ಲಿ ನಾವು ಒಂದು ದೊಡ್ಡ ಸಮಾವೇಶ ಮಾಡ್ತೇವೆ. ಇವತ್ತು ಉದಯವಾಣಿಯಲ್ಲಿ ಬಹುಶಃ ಒಂದು ಆರ್ಟಿಕಲ್ ಬರ್ತಾರೆ ಉದಯವಾಣಿ ಒಳಗೆ ನಮ್ಮದು ನಮ್ಮ ಫೋಟೋ ಹಾಕಿ ಬರ್ತಾರೆ. 5ರಿಂದ 10 ಲಕ್ಷ ಅದ, 10 ಲಕ್ಷ ಕೊಡಿಸು ನಾವು. 10 ಲಕ್ಷ ಜಾಸ್ತಿ ಕೊಡಿದ್ರೆ ಕಡಿಮೆ ಕೊಡಿಸೋಲ್ಲ. ಒಂದು ಅದನ್ನು ನಾವು ಬಾರು ನಾವು ಉಗ್ರ ಹೋರಾಟ ಮಾಡಿ ಇಡೀ ರಾಜ್ಯದ ಜನತೆಗೆ ನಾವು ಎಷ್ಟು ನಾವು ನಮ್ಮ ಟೀಮ ಇದ್ರ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ನಾವು ಮಾಡಿದ್ದೇವೆ. ಮತ್ತು ಸಮಾವೇಶಕ್ಕೆ ಕೊಡುವಂಥ ಒಂದು ಖರ್ಚು ಬೆಳಗಾವಿ ಜಿಲ್ಲೆಯ ಭಾರತೀಯ ಜನತಾ ಕಾರ್ಯಕರ್ತರಿಂದ ನಾವು 1 ಕೋಟಿ ರೂಪಾಯಿ ಅದಕ್ಕೆ ನಾವು ನಿಧಿ 1 ಕೋಟಿ ರೂಪಾಯಿ ನಾವು ನಿಧಿ ಕೊಡ್ತೇವೆ. ನಾವು ನಮ್ಮ ಭಾರತೀಯ ಜನತಾ ಪಕ್ಷ ಬೆಳಗಾವಿ ಜಿಲ್ಲೆ ಕಾರ್ಯಕರ್ತರ ಕೂಡಿಸಿ, ಯಾಕೆ ನೂರಾರು ಒಂದು ಹತ್ತಾರು ಕೋಟಿ ರೂಪಾಯಿ ಖರ್ಚಾಗೋದು ಅದು. ನಾವು ಯಾಕಂದ್ರೆ ನಾವು ಒಬ್ಬನೇ ಮಾಡ್ಬೋದು, ರಮೇಶ್ ಜಾರಕಿಹೊಳಿ, ಬಸವ ಪಾಟೀಲ್ ಯತ್ನಾಳು ಮಾಡ್ಬೋದು, ಜೊಲ್ಲೆ ಅವರು ಮಾಡ್ಬೋದು, ಲಿಂಬಾವಳಿ ಮಾಡ್ಬೋದು, ಇನ್ನು ಅನೇಕರೆಲ್ಲ ತಾಕತ್ತೆ. ಆದ್ರೆ ಅದು ಸರ್ವಾಧಿಕಾರಕರು ಮತ್ತೊಬ್ಬ ನಾನು ಪೂಜ್ಯ ತಂದೆ ಪೂಜ್ಯ ಮಗ ಹಾಕಣ್ಣ ಮಾಡ್ರೆ ಅದೇನಾರು ಮಾಡಿಬಿಟ್ರೆ ನಾನೇ ಖರ್ಚು ಮಾಡಿ ನಾನೇ ಅದು ಸಭೆ ಆಯೋಜನೆ ಮಾಡ್ರೆ ಅದು ನಾನು ಪೂಜ್ಯ ತಂದೆ ಪೂಜ್ಯ ಮಗ ಹಾಕಿ ಕುಂತಾನೆ. ಅದಕ್ಕೆ ನಾವು ನಮ್ಮಲ್ಲಿ ಒಂದು ನಿರ್ಣಯ ತೊಗೊಂಡು ಈ ಒಂದು ಹೋರಾಟ ಎಲ್ಲರೂ ಸಾಮೂಹಿಕ ನಾಯಕತ್ವದಲ್ಲಿ ಮಾಡ್ಬೇಕಂತ ಉದಾಹರಣೆ ಇದೆ. ನಮ್ಮ ಬೆಳಗಾವಿ ಜಿಲ್ಲೆ BJP ಕಾರ್ಯಕರ್ತ 1 ಕೋಟಿ ರೂಪಾಯಿ ನಾವು ಈ ಸಮಾವೇಶಕ್ಕೆ ನಾನು ಕೊಡ್ತೀನಿ ಅಂತ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀವಿ ನಾವು. ಮತ್ತು ಇನ್ನೂ ಅನೇಕ ಜನರು ಎಲ್ಲರೂ ಕೈ ಜೋಡಿಸಿ ಒಂದು ಭಾಳಷ್ಟು ದೊಡ್ಡ ಪ್ರಮಾಣ 10 ಲಕ್ಷಕ್ಕೆ ಹೆಚ್ಚು ಜನ ಕೂಡಿಸಿ ನಾವು ಯಾರಿಗೆ ಶಕ್ತಿ ಪ್ರದಾನ ತೋರಿಸೈತಿ ಇಡೀ ನಮ್ಮ ಈ ವಕ್ಫ್ ವಿರೋಧ ಹೋರಾಟಗಾರರಿಗೆ ಮತ್ತು ಇದನ್ನು ಸುಳ್ಳು ಪ್ರಚಾರ ಮಾಡಿ ತಮ್ಮ ಸ್ವಾರ್ಥಕ್ಕೋಸ್ಕರ ಸಭೆಯನ್ನು ಮಾಡತ್ತಾರ ಅನ್ನುವಂಥ ಕೆಟ್ಟ ಒಂದು ಟೀಮ್ ಇದೆ ನಮ್ಮಲ್ಲಿ. ಅವ್ರ ಹೆಸರನ್ನ ತಗೋದಿಲ್ಲ. ಅವ್ರೆ ನಾವು ಯಾವುದೇ ಥರ ದುರುದ್ದೇಶ ಇಲ್ಲ. ನಾವೇನು ಮಂತ್ರಿ ಆಗಬೇಕು, ಯತ್ನಾಳ್ ಅವರು ಮುಖ್ಯಮಂತ್ರಿ ಆಗಬೇಕು, ಕುಮಾರ್ ಮಗ ಅಧ್ಯಕ್ಷ ಆಗ್ಬೇಕಂತ ನಮ್ಮ ಇದರಲ್ಲಿ ಇಲ್ಲ. ನಾವು ವಕ್ಫ್ದಲ್ಲಿ ರೈತರಿಗೆ ಅನ್ಯಾಯಕ್ಕೆ ನಾವು ಹೋರಾಡತು. ಇದನ್ನು ನಮ್ಮ ಹೋರಾಟ ಯಾರ್ದೋ ವಿರುದ್ಧ ಯಾರೋ ಪರವಾಗಿ ಏನೋ ಸ್ವಾರ್ಥಕ್ಕೋಸ್ಕರ ಬಿಂಬಿಸಕ್ಕೆ ಪ್ರಯತ್ನ ಮಾಡಿದಾರೆ. ನಾವು ನೇರವಾಗಿ ಹೇಳ್ತಿಲ್ಲ, ಇದರಲ್ಲಿ ನಮ್ದು ಏನೂ ಸ್ವಾರ್ಥ ಇಲ್ಲ. ಈ ವಕ್ಫ್ ಹೋರಾಟಕ್ಕೆ ನಾವು ದೊಡ್ಡ ಪ್ರಮಾಣ ಮಾಡಿ ನಾವು ಬೆಳಗಾವಿ ಜಿಲ್ಲೆಯಿಂದ 1 ಲಕ್ಷಕ್ಕಿಂತ ಹೆಚ್ಚು ಜನ ನಾವು ಇದಕ್ಕೆ ಹೋಗೋದು.
ಅದಕ್ಕೆ ದಾವಣಗೆರೆಗೆ ಎಲ್ಲ ವಾಹನ ಸೌಕರ್ಯನ ಮಾಡ್ತೇವೆ. ಒಂದು ದೊಡ್ಡ ಹೋರಾಟ ಮಾಡಿ ಇಡೀ ಜಿಲ್ಲೆಯಿಂದ ನಾವು 1 ಲಕ್ಷ ಹೋಗ್ಬೇಕು. ಇಡೀ ಕರ್ನಾಟಕ ರಾಜ್ಯದಿಂದ 10ರಿಂದ 15 ಜನ ಲಕ್ಷ ಕೂಡಿ ಒಂದು ಉಗ್ರ ಹೋರಾಟ ಮಾಡಿ ನಮ್ಮ ಇಡೀ congress ಇದಲ್ಲ ಕರ್ನಾಟಕದಲ್ಲಿ ವಕ್ಫದ ಮಾಸ್ಟರ್ ಮೈಂಡ್ ಇಲ್ಲಿ ಕರ್ನಾಟಕದಲ್ಲಿ ಇದಲ್ಲ, ಅವ್ರ ಕಣ್ಣು ತೆರಲಿಕ್ಕೆ ನಾವು ದಾವಣಗೆರೆ ಸಮಾವೇಶ ಮಾಡೋದೇ. ಮತ್ತು ಇನ್ನೂ ಅನೇಕರು ಭಾಳ ಭಾಷಣ ಮಾಡಿದಾರೆ, ಭಾಳಷ್ಟು ಇನ್ನೂ ಎಲ್ಲ ವೇದಿಕೆ ಮಾಡಿದಂಥ ಇವತ್ತು ಒಂದನೇ ಹಂತದ ಕೊನೆಯ ಇರೋದ್ರಿಂದ ಎಲ್ಲರೂ ಭಾಷಣ ಮಾಡ್ಬೇಕು. ಯಾಕಂದ್ರೆ ರಾಜ್ಯದಲ್ಲಿ ಕೆಲವೊಂದು ಜನ ಮಾಡಿಲ್ಲ, ಕೆಲವು ಮಾಡಿಲ್ಲ, ಅದಕ್ಕೆ ಜಾಸ್ತಿ ಮಾತಾಡೋದಿಲ್ಲ. ಈ ವಕ್ಫ್ ಹೋರಾಟ ಬಗ್ಗೆ ನಾವೆಲ್ಲರೂ ಗಟ್ಟಿಯಾಗಿ ನಮ್ಮ ಇಡೀ ಬೆಳಗಾವಿ ಜಿಲ್ಲೆ, ಯಾಕಂದ್ರೆ ಹೋರಾಟ ಮಾಡಿದಂಥ ಜಿಲ್ಲೆ, ಈ ಜಿಲ್ಲೆಯಲ್ಲಿ ಎಲ್ಲ ಕಿತ್ತೂರು ಚೆನ್ನಮ್ಮ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಇರ್ಬೇಕು, ಇನ್ನು ಅನೇಕ ನಾಯಕರು ಇಲ್ಲಿ ಹೋರಾಟ ಮಾಡಿ ಸ್ವತಂತ್ರ ಕೊಟ್ಟಾರೆ. ಈಗ ದೇಶಕ್ಕೆ ಅನಾಹುತ ಬಂದು ನಾವೆಲ್ಲ ಒಕ್ಕಟ್ಟಾಗಿ ನಾವೆಲ್ಲರೂ ಕೂಡಿ ಎಲ್ಲ ಪ್ರತಿಯೊಬ್ಬರು ಇದು ಕೈ ಜೋಡಿಸ್ಬೇಕು. ಮತ್ತು ನಮ್ಮ ವಿರೋಧಿಗಳ ಒಂದು ಸುಳ್ಳು ಪ್ರಚಾರಕ್ಕೆ ಕಿವಿ ಕೊಡದೆ ಇದು ಒಂದು ಸ್ವಾರ್ಥ ನಿಸ್ವಾರ್ಥ ಅಂತ ಇದರಲ್ಲಿ ಹೋರಾಟ ಮಾಡುವಂಥ ತುಲನೆ ಮಾಡಬೇಕು. ಯಾರು ಸ್ವಾರ್ಥಕ್ಕಾಗಿ ದಿಲ್ಲಿಗೆ ಹೋಗ್ತಾರೆ, ಯಾರು ಸ್ವಾರ್ಥಕ್ಕಾಗಿ ಮನ್ಯಾಗ ಕುಂತಾರೆ ಅನ್ನೋ ನೋಡ್ಕೊಂಡು ಟಿವಿಯಲ್ಲಿ ದುಡ್ಡು ಕೊಟ್ಟು ಸುಳ್ಳು ಪ್ರಚಾರ ಮಾಡಿ ನಾವು ಭಾಳಷ್ಟು ಭಂಗ ತರಕ್ಕೆ ಪ್ರಯತ್ನ ಮಾಡ್ತಾರೆ. ತಾವೆಲ್ಲರೂ ಗಟ್ಟಿಯಾಗಿ ನಮ್ಮ ಟೀಮಿಗೆ ಯತ್ನಾಳ್ ನೇತೃತ್ವದಲ್ಲಿ ನಾವೆಲ್ಲ ಕೂಡಿ ಒಂದು ಹೋರಾಟ ಮಾಡ್ತದಕ್ಕೆಲ್ಲ ಗಟ್ಟಿಯಾಗಿ ನಾವು ಸಪೋರ್ಟ್ ಮಾಡೋದು ಹೇಳಿ ನಾನು ಎರಡು ಮಾತು. ಜೈ ಹಿಂದ್, ಜೈ ಕರ್ನಾಟಕ.
ಸನ್ಮಾನ್ಯ ಶ್ರೀ ರಮೇಶಣ್ಣ ಜಾರಕಿಹೊಳಿ ಅವರಿಗೆ ಸಮಸ್ತ ಮಹಾಜನತೆ ಪರವಾಗಿ, ವೇದಿಕೆ ಮೇಲಿನ ಎಲ್ಲ ಗಣ್ಯಮಾನ್ಯರ ಪರವಾಗಿ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ, ಸನ್ಮಾನ್ಯ ಶ್ರೀ ರಮೇಶಣ್ಣ ಜಾರಕಿಹೊಳಿ ಅವರಿಗೆ, ಸನ್ಮಾನ್ಯ ಶ್ರೀ ರಮೇಶಣ್ಣ ಜಾರಕಿಹೊಳಿ ಅವರಿಗೆ. ಆತ್ಮೀಯರೇ, ಈಗ ಈ ಭವ್ಯವಾದ ಆಂದೋಲನವನ್ನು ಉದ್ದೇಶಿಸಿ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಸರ್ ಅವರು, ಮಾಜಿ ಶಾಸಕರು, ಇವರಿಂದ ಭಾಷಣ.
ಬೋಲೋ ಭಾರತ್ ಮಾತಾ ಕಿ. ಏನು ಊಟ ಆಗೈತಲ್ಲ, ಮತ್ತೆ ಯಾಕೆ ಸೌಂಡ್ ಬರೋಲ್ದಲ್ಲ? ಅಲ್ಲಿ ಬೆಂಗಳೂರಿಗೆ ಕೇಳ್ಬೇಕ siddaramaiah ಂಗೆ, ಆಮೇಲೆ ಇನ್ಯಾರ್ಯಾರಿಗೋ ಕೇಳ್ಬೇಕು, ನಮ್ಮವ್ರಿಗೂ ಜೋರು ಹೇಳ್ಬೇಕು. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ. ವಕ್ಫ್ ಹಟಾವೋ, ವಕ್ಫ್ ಹಟಾವೋ, ವಕ್ಫ್ ಹಟಾವೋ. ಇವತ್ತಿನ ಈ ಕಾರ್ಯಕ್ರಮದ ಜನಜಾಗೃತಿ ಅಭಿಯಾನದ ನೇತೃತ್ವವನ್ನು ವಹಿಸಿರುವ ನಮ್ಮೆಲ್ಲರ ನಾಯಕರಾದಂಥ ಒಂದು ಹಂತದವರೆಗೆ ವಕ್ಫ್ ಹೋರಾಟವನ್ನು ಯಶಸ್ವಿಗೊಳಿಸಿರುವಂಥ ಕೇಂದ್ರದ ಹಿಂದಿನ ಸಚಿವರು, ಬಿಜಾಪುರದ ಜನಪ್ರಿಯ ಶಾಸಕರಾದಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ, ರಾಜ್ಯದ ಹಿರಿಯ ಧುರೀಣರು, ಬರೀ ಬಿಜೆಪಿಗಾರು ಬರೋದಷ್ಟೇ ಅಲ್ಲ, ಹಿಂದೆ ಬಿಜೆಪಿ ಬರೋದ್ರ ಜೊತೆಗೆ ಬಿಜೆಪಿ ಸರ್ಕಾರವನ್ನು ಮಾಡಿರ್ತಕ್ಕಂಥ ಸಾಹುಕಾರ ರಮೇಶ್ ಜಾರಕಿಹೊಳಿ ಅವರೇ, ನಮ್ಮ ಯುವ ನಾಯಕರು ಪ್ರತಾಪ್ ಸಿಂಹ ಅವರ ಬರವಣಿಗೆಗಳನ್ನು ನಾವೆಲ್ಲ ನೋಡಿರ್ಬೋದು, ಅವರ ಭಾಷಣವನ್ನು ಕೇಳಿರ್ಬೋದು. ಆ ರೀತಿಯ ಹಿಂದೂ ವಿಚಾರಗಳನ್ನು ಪ್ರಖರವಾಗಿ ಹೇಳ್ತಾ ಇರುವಂಥ ಮೈಸೂರಿನ ಅಭಿವೃದ್ಧಿ ಹರಿಕಾರರಾದಂಥ ಮಾಜಿ ಸಂಸದರಾದಂಥ ಪ್ರತಾಪ್ ಸಿಂಹ ಅವರೇ, ಹಿಂದುಳಿದ ವರ್ಗದ ನಾಯಕರು, ಆ ಸಮಾಜದ ಅಭಿವೃದ್ಧಿಗೆ ಹತ್ತಾರು ಯೋಜನೆಗಳು ಕೊಟ್ಟಂಥವ್ರು ಬಂಗಾರಪ್ಪನವರು. ಆ ಯೋಜನೆಗಳು ಬರೋದಕ್ಕೆ ಪ್ರೇರಣೆ ಇದ್ದಂಥವರು ನಮ್ಮ ಕುಮಾರ್ ಬಂಗಾರಪ್ಪನವರು, ಮಾಜಿ ಸಚಿವರು. ವಿಶೇಷವಾಗಿ ವಕ್ಫ್ ಬಗ್ಗೆ ಮುಸಲ್ಮಾನ್ ಜನಾಂಗದ ಮುಖಂಡರು ಎಷ್ಟು ಅದನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ ಅನ್ನುವಂಥ ಸಮಿತಿ ವರದಿಯನ್ನು ಕೊಟ್ಟಿರ್ತಕ್ಕಂಥ ಕುಮಾರ್ ಬಂಗಾರಪ್ಪನವರೇ, ಹಿಂದೆ ಬಿಜೆಪಿಯಲ್ಲಿದ್ದು ಈಗ JDSನಲ್ಲಿರುವಂಥ ಸಂತೋಷ್ ಅವರೇ, ನಮ್ಮ ಇದೇ ರೀತಿಯ ಒಂದು ದೊಡ್ಡ ಕಾರ್ಯಕ್ರಮವನ್ನು ರಾಯಚೂರಿನಲ್ಲಿ ಮಾಡಿ ರಾಯಚೂರಿನ ಜನಪ್ರಿಯ ನಾಯಕರು, ಮಾಜಿ ಸಂಸದರಾದಂಥ BV ನಾಯಕರೇ, ಮಾಜಿ ಶಾಸಕರುಗಳಾದಂಥ ಮಹೇಶ್ ಅಣ್ಣ ಕುಮಟಳ್ಳಿ ಅವರೇ.